ನಮಸ್ತೆ. ಚಂದ್ರಗ್ರಹಣ ಪರಿಹಾರ ಮಂತ್ರ ಜಪ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಓಂ ಪದ್ಮಧ್ವಜಾಯ ವಿದ್ಮಹೇ ಹೇಮರೂಪಾಯ ಧೀಮಹಿ ತನ್ನೋ ಸೋಮ ಪ್ರಚೋದಯಾತ್. ಈ ಮಂತ್ರಗಳನ್ನು ಗ್ರಹಣ ಸಮಯದಲ್ಲಿ ಹೇಳಿದರೆ ನಿಮ್ಮ ಕೆಟ್ಟ ಫಲಗಳು ಪರಿಹಾರ ಆಗುತ್ತದೆ. ಶಿವನ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ ಹಾಲು, ಬಾಳೆಹಣ್ಣು, ತೆಂಗಿನಕಾಯಿ, ಜೇನು ತುಪ್ಪವನ್ನು ಅರ್ಪಿಸಿ. ಗ್ರಹಣ ಮುಗಿದ ನಂತರ ಸಂಜೆ ಆಹಾರದ ವಸ್ತುಗಳ ಮೇಲೆ ಗರಿಕೆ, ದರ್ಬೆ, ತುಳಸಿಯನ್ನು ಹಾಕಿ. ಗ್ರಹಣ ಸಮಯದಲ್ಲಿ ಆಹಾರ ಸೇವನೆ ಮಾಡಬಾರದು. ಒಂಬತ್ತರಿಂದ ಒಂದು ಗಂಟೆ ಒಳಗೆ ರಾತ್ರಿ ಗ್ರಹಣದ ಎಫೆಕ್ಟ್ ತುಂಬ ಇರುವುದರಿಂದ ಏಳರಿಂದ ಎಂಟು ಗಂಟೆ ಒಳಗೆ ನೀವು ಊಟ ಮುಗಿಸಿದರೆ ತುಂಬ ಒಳ್ಳೆಯದಾಗುತ್ತದೆ. ಎಲ್ಲ ರಾಶಿಯವರಿಗೂ ಸ್ವಲ್ಪ ಒಳ್ಳೆ ಫಲ, ಸ್ವಲ್ಪ ಕೆಟ್ಟ ಫಲ ಇರುವುದರಿಂದ ಜಪ ಮಾಡಿ ಅದಕ್ಕೆ ಪರಿಹಾರ ಮಾಡಿಕೊಳ್ಳಬಹುದು. ಇದರಿಂದ ಧನಲಾಭ, ಆರೋಗ್ಯ ಸುಧಾರಣೆ, ಕೀರ್ತಿ ಲಭಿಸುತ್ತದೆ. ಮನಸ್ಸನ್ನು ಆದಷ್ಟು ಶಾಂತವಾಗಿಡಿ. ಯಾಕಂದರೆ ಚಂದ್ರ ಮನಸ್ಸಿನ ಕಾರಕ, ರಾಹು ಜಗಳ ತರಿಸುತ್ತಾನೆ. ಹಾಗಾಗಿ ಎಚ್ಚರಿಕೆ ವಹಿಸಿ. ರಾತ್ರಿ ಹೊರಗೆ ಓಡಾಡಬೇಡಿ, ವಾಹನ ಅಪಘಾತ ಆಗುವ ಸಾಧ್ಯತೆ ಇರುತ್ತದೆ. ಜಪ ಮಾಡಿ ಪರಿಹಾರ ಮಾಡಿಕೊಳ್ಳಿ.